ಇನ್ನು ಮಕರ ರಾಶಿ. ಮಕರ ರಾಶಿಗೆ ಗುರುಬಲ ಇರೋದಿಲ್ಲ ಈ ವರ್ಷ. ಅಲ್ಪಕಾಲ ಎರಡು ತಿಂಗಳು ಅಕ್ಟೋಬರ್ ನಂತರ ಬರ್ತದೆ ಸಪ್ತಮದಲ್ಲಿ. ಆಗ ದಿಢೀರಂತ ಯಾವುದೋ ಒಂದು ಸಂಬಂಧ, ಮದುವೆ, ಯಾವುದೋ ಒಂದು ಇದು ಇಷ್ಟಪಟ್ಟಿರುವಂಥ ಸಂಬಂಧಗಳು ಇತ್ಯಾದಿ ಶುಭ ಕಾರ್ಯಗಳಿಗೆ ಏನೋ ಒಂದು ಚಕ್ಕಂತ ಚಾಲನೆ ಸಿಗುವಂಥ ಸಾಧ್ಯತೆ ಇದೆ ಮದುವೆ ವಿಷಯದಲ್ಲಿ, ಮದುವೆ ಮತ್ತು ಸಂಬಂಧಗಳ ವಿಷಯದಲ್ಲಿ ಮಕರ ರಾಶಿಯವರಿಗೆ. ಅದರ್ವೈಸ್ ತೃತೀಯದಲ್ಲಿ ಶನಿ, ಶುಕ್ರನ ಯೋಗವೂ ಚೆನ್ನಾಗಿದೆ, ಬುಧನ ಯೋಗವೂ ಚೆನ್ನಾಗಿರ್ತದೆ ಈ ವರ್ಷ. ಅಂಥ ದೋಷಗಳೇನಿಲ್ಲ. ಗುರುಬಲ ಇರೋದಿಲ್ಲ, ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ, ತಾಳ್ಮೆ ಇಟ್ಕೊಳ್ಬೇಕು. ಕರ್ಮಸಿದ್ಧಿಗೋಸ್ಕರ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿಗೋಸ್ಕರ ಲಕ್ಷ್ಮೀನಾರಾಯಣರ ಮೂಲಮಂತ್ರ ಹೋಮ, ಜಪ, ವೆಂಕಟೇಶ್ವರನ ಅಲಂಕಾರ ಸೇವೆ, ಪ್ರಾರ್ಥನೆ ಇತ್ಯಾದಿಗಳನ್ನು ಮಕರ ರಾಶಿಯವರು ವಿಶೇಷವಾಗಿ ಮಾಡಿಕೊಂಡು ಹೋಗೋದು. ಕುಂಭರಾಶಿ. ಗುರುವಿಗೆ ಕುಂಭರಾಶಿಯು ಉಚ್ಚ ರಾಶಿಯ ಸ್ಥಾನ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಕುಂಭರಾಶಿಗೆ ಪಂಚಮದಲ್ಲಿ ಗುರು ಮತ್ತು ಪಂಚಮದಿಂದ ಕುಂಭರಾಶಿಯನ್ನು ವೀಕ್ಷಣೆ ಫಲ ಎರಡೂ ಒಟ್ಟಿಗೆ ಬರ್ತದೆ. ಹಾಗಾಗಿ ಈ ವರ್ಷ ನಾನಾ ಉಪದ್ರವಗಳು ಪರಿಹಾರ ಆಗ್ತದೆ, ಆರೋಗ್ಯ ಸುಧಾರಿಸ್ತದೆ ಅಥವಾ ಅನಾರೋಗ್ಯ ಪರಿಹಾರ ಆಗ್ತದೆ, ಮದುವೆ ಮುಂಜಿಗಳಾಗ್ತದೆ, ಮನೆ ಕಟ್ತೀರಿ ಅಥವಾ ವಾಸಗ ವಾಸದ ಇದನ್ನು ಬದಲಾಯಿಸ್ತೀರಿ, ಹೊಸ ಕೆಲಸಗಳು ಸಿಗ್ತದೆ, ವಸ್ತ್ರ ಅಲಂಕಾರ ಇತ್ಯಾದಿಗಳನ್ನು ಖರೀದಿಸ್ತೀರಿ. ಈ ರೀತಿಯ ಅನೇಕ ಶುಭ ಫಲಗಳು ಕುಂಭರಾಶಿಯವರಿಗೆ. ವಿಶೇಷವಾಗಿ ವಿಷ್ಣು ಸನ್ನಿಧಾನ ಇರತಕ್ಕಂತಹ ವಿಷ್ಣುವಿನ ಕ್ಷೇತ್ರಗಳ ಅನುಗ್ರಹವನ್ನು ಪಡಿತೀರಿ, ಅದಕ್ಕೆ ಮನಸ್ಸಾಗ್ತದೆ. ಅಥವಾ ಏನೋ ದಿಢೀರಂತ ಟ್ರಾವೆಲ್ ಮಾಡೋದು, ಅದಕ್ಕೆ ಅವ್ರ ಜೊತೆ ಹೋಗಿ ಬಂದು ವಿಷ್ಣುವಿನ ದರ್ಶನ ಇತ್ಯಾದಿ ಮೂರ್ತಿಗಳ ದರ್ಶನ ಮಾಡೋದು, ಹೀಗೆಲ್ಲ ಆಗ್ತಕ್ಕಂಥ ವರ್ಷ. ಜನ್ಮದ ರಾಹುವಿನ ಒಂದು ಸ್ವಲ್ಪ ಬಾಧೆ ಇರ್ತದೆ, ಸ್ವಲ್ಪ ಮಾನಸಿಕವಾಗಿ ವಿಕಾರವನ್ನು ತರ್ತಕ್ಕಂಥದ್ದು ಜನ್ಮ ರಾಹು ಕುಂಭದಲ್ಲಿ ಇದ್ದು, ಹಾಗಾಗಿ ನಿಮ್ಮ ಆಲೋಚನೆಯನ್ನು ನಿಮ್ಮ ಮಾತನ್ನು ಗಮನಿಸ್ಕೊಳ್ಳಿ, ನಾಮಸ್ಮರಣೆ ಮಾಡಿ, ಧ್ಯಾನ ಮಾಡಿ. ಎರಡೆರಡೇ ನಿಮಿಷ ಸಾಕು, ಒಂದೊಂದೇ ನಿಮಿಷ ಸಾಕು, ಮನಸ್ಸು ತಿಳಿಯಾಗಕ್ಕೆ ಬಿಡಬೇಕು. ಧ್ಯಾನ ಅಂದರೆ ಏನು ಅಂದರೆ ಈ ಗೌಜಲ್ಲೇ ಇರೋದೇನೆ, ಈ ಗೌಜಲ್ಲೇ ಇದ್ದು ಒಂದು ಸ್ವಲ್ಪ ಈ ಕಡೆ ಲೆಫ್ಟ್ಗೆ ಕೂತ್ಕೊಂಡು ಮನಸ್ಸನ್ನು ತಿಳಿ ಮಾಡ್ಕೊಳ್ಳೋದನ್ನೇ ಧ್ಯಾ ಧ್ಯಾನ ಅಂತ ಕರೆಯೋದು.
ಅಭ್ಯಾಸ ಆಗಬೇಕು. ಆವಾಗ ನಮ್ಮ ಮಾತಿನಿಂದ, ನಮ್ಮ ಆಲೋಚನೆಯಿಂದ ಆಗಬಹುದಾಗಿರ್ತಕ್ಕಂತಹ ದೋಷಗಳಿಂದ ನಾವು ರಕ್ಷಣೆಯನ್ನು ಪಡ್ಕೊಳ್ಬಹುದು. ಕುಂಭರಾಶಿಯವರು ಫೈನಾನ್ಸಸ್ ಕೂಡ ಒಳ್ಳೆಯದಾಗ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.